ಗ್ರಾಮ ಪಂಚಾಯಿತಿ ಸದಸ್ಯರು ಸಹಕಾರ ನೀಡದಿದ್ರೆ ಅಭಿವೃದ್ಧಿ ಕುಂಠಿತ. ಗಂಗಾಧರ್ ಕಂದಕೂರ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಸಹಕಾರ ನೀಡದಿದ್ರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗುತ್ತವೆ ಎಂದು ಧಾರವಾಡ ತಾಲೂಕಿನ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್ ಅವರು ಹೇಳಿದರು. ಅವರು ಧಾರವಾಡ ತಾಲೂಕಿನ ಮನ್ಸೂರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆಗೆ ಆಗಮಿಸಿ ಮಾತನಾಡಿದರು. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಅವ್ಯವಹಾರ ನಡೆದರೆ ಅದಕ್ಕೆ ಎಲ್ಲಾ ಸದಸ್ಯರು ಮತ್ತು ಅಧ್ಯಕ್ಷರು ಜವಾಬ್ದಾರರು ಎಂದು ತಿಳಿಸಿದರು. ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವ ಗುರಿಯನ್ನ ಸಾಧಿಸಲು ಕ್ರಿಯಾಶೀಲರಾಗಿ ಗ್ರಾಮಗಳ ಸುಧಾರಣೆ ಮಾಡುವಂತೆ ತಿಳುವಳಿಕೆ ನೀಡಿದರು. ಇಂದು ಮನ್ಸೂರ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಮಹಾದೇವಿ ಕುಟಗುಣಸಿ ಮಠ್ರವರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಾದೇವಿ ಕುಟಗುಣಸಿ ಮಠ್ ಮತ್ತು ನಿಂಗಪ್ಪ ತೆಗೂರ್ ಅವರು ನಾಮಪತ್ರ ಸಲ್ಲಿಸಿದ್ದರು. ಪ್ರತಿಸ್ಪರ್ಧಿ ನಿಂಗಪ್ಪ ತೆಗೂರ್ ಅವರಿಗೆ ಒಂದು ಮತ ಕಡಿಮೆಯಾಗುತ್ತದೆ ಎಂದು ಕಂಡು ಬಂದ ತಕ್ಷಣ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆಯುವುದರ ಮೂಲಕ ಬೆಂಬಲಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ಖಲೀಲ್ ಅಹಮದ್ ಹಾವೇರಪೇಟ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪವ್ವ ಹರಿಜನ್, ಪಿಡಿಒ ವಿರೂಪಾಕ್ಷಯ್ಯ ಕುಲಕರ್ಣಿ, ಕಾರ್ಯದರ್ಶಿ ನಿಂಗಯ್ಯ ಹೂಗಾರ್, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಮನ್ಸೂರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚುನಾವಣೆಗೆ ಪೊಲೀಸ್ ಅಧಿಕಾರಿ ಸಿಜಿ ನಂದಿ ಮತ್ತು ಪೊಲೀಸ್ ಸಿಬ್ಬಂದಿ ಬಿಗಿ ಭದ್ರತೆ ಒದಗಿಸಿದ್ದರು.
ಚುನಾವಣೆಯಲ್ಲಿ ಚುನಾವಣೆಯನ್ನು ಮಾಡಬಾರದು ಅಂತ ಹೇಳಿ ತಾವೆಲ್ಲರೂ ಅವಿರೋಧವಾಗಿ ಒಬ್ಬರು ನಾಮಪತ್ರವನ್ನು ಹಿಂತೆಗೆದುಕೊಳ್ಳುವುದರ ಮೂಲಕ ಅವಿರೋಧವಾಗಿ ಆಯ್ಕೆ ಮಾಡಿದಿರಿ. ಈ ಒಂದು ಸಭೆಗೆ, ಈ ಒಂದು ಚುನಾವಣೆಗೆ ಆಗಮಿಸಿ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸತಕ್ಕಂಥ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳು ಹಾಗೂ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಅದೇ ರೀತಿಯಾಗಿ ಈ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಇನ್ನುಳಿದ ಅವಧಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ, ಹೊಸದಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಮಹಾದೇವಿ ಅಕ್ಕವ್ರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಅದೇ ರೀತಿಯಾಗಿ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಯಾವುದು ಲೋಪದೋಷಗಳು ಬರಲಾರ್ದಂಗೆ ತಾವೆಲ್ಲ ನಡ್ಕೊಂಡಿದ್ದೀರಿ. ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ಈ ಒಂದು ಗ್ರಾಮ ಪಂಚಾಯಿತಿಯ ಈ ಎಲ್ಲ ಕಾರ್ಯಕಲಾಪಗಳಲ್ಲಿ ಹಿಂದೆ ನಿಂತ್ಕೊಂಡು ನಮಗೆಲ್ಲ ಸ್ಫೂರ್ತಿಯನ್ನು ತುಂಬಿ ಚುನಾವಣಾ ಕಾರ್ಯ ಯಶಸ್ವಿಯಾಗಿ ನೆರವೇರೋದಕ್ಕೆ ಸಹಕಾರಿಯಾಗಿ ಮಾಡಿರ್ತಕ್ಕಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಇನ್ನು ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಸಿಬ್ಬಂದಿ ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಿ ಇವತ್ತು ಈ ಸಭೆಗೆ ಮಾನ್ಯ ಚುನಾವಣಾಧಿಕಾರಿಗಳು ಹಾಗೂ ಅಧ್ಯಕ್ಷರು ಮತ್ತೆ ನೂತನ ಉಪಾಧ್ಯಕ್ಷರ ಚಾಲನೆ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಕೊಡಗು ಹುಣಸಿಮಠ ಅಕ್ಕರಿಗೂ ಮತ್ತೊಮ್ಮೆ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಸದಸ್ಯರ ಒಂದು ವರ್ತನೆ ನೋಡಿದಾಗ ಭಾಳ ಖುಷಿ ಅನಿಸ್ತು. ಯಾಕಂದರೆ ಚುನಾವಣೆ ಅಂತಕ್ಕಂಥ ಕೇವಲ ತಾತ್ಪೂರ್ತಿಕವಾಗಿ, ಸೊ ಚುನಾವಣೆ ಮುಗಿದ ನಂತರ ವೈಮನಸ್ಸುಗಳು ಉಂಟಾಗೋದು ಬೇಡ. ನಾವೆಲ್ಲರೂ ಅಣ್ಣ ತಮ್ಮ ರೀತಿಯಲ್ಲಿ ವರ್ತಿಸೋಣ ಸರ, ನಾವು ಯಾವುದೇ ರೀತಿಗೆ ಅವಕಾಶ ಕೊಡಲ್ಲ ಅಂಥೇಳಿ ನೀವು ನೀವು ಒಕ್ಕೂರ್ಲಿಂದ ಮಾತಾಡ್ಕೊಳ್ಳೋದ್ರ ಮೂಲಕ ಒಬ್ಬರನ್ನು ಮಾತ್ರ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರಲ್ಲ, ಅದು ನಿಮ್ಮ ಎಲ್ಲ ಸದಸ್ಯರಿಗೆ ಭಾಳ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ವಾತಾವರಣ ಎಲ್ಲರಲ್ಲೂ ಇರಬೇಕು. ಯಾಕಂದರೆ ಚುನಾವಣೆ ಏನಾಗ್ಬಿಡ್ತೈತಿ, ಅದು ಮನಸ್ಸುಗಳನ್ನು ಕೆಡಿಸ್ಬಿಡ್ತೈತಿ. ಮನಸ್ಸು ಕೆಡಿಸೋದ್ರ ಮೂಲಕ ವಾತಾವರಣನ ಹಾಳು ಮಾಡುತ್ತೆ. ಅವಾಗ ಮುಂದಿನ ದಿನಗಳಲ್ಲಿ ಸುಸೂತ್ರವಾಗಿ ಅಧಿಕಾರ ನಡೆಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅವಿರೋಧವಾಗಿ ಆಯ್ಕೆ ಮಾಡೋದ್ರ ಮೂಲಕ ನಾವೆಲ್ಲರೂ ಒಂದು ಅಂತಕ್ಕಂಥ ಮನೋಭಾವನೆ ತೋರಿಸತಕ್ಕಂಥ ಮನ್ಸೂರು ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಎರಡನೇದಾಗಿ ಹೇಳೋದೇನೆಂದರೆ, ಮನ್ಸೂರು ಗ್ರಾಮ ಪಂಚಾಯತಿ 2015ರಲ್ಲಿ ಅಲ್ಲ, 2015ರ 2015ರ ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ. ಸೊ ಆ ಗ್ರಾಮ ಪಂಚಾಯತಿ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಅಭಿವೃದ್ಧಿಪರ ಕಾರ್ಯಗಳನ್ನು ಮಾಡಬೇಕು. ಸೊ ಈಗ ಮಾಡಿರ್ತಕ್ಕಂಥ ಕೆಲಸಗಳು ಇನ್ನೂ ಸಾಕಷ್ಟು ಏನೂ ಸಾಲದು. ಮುಂದಿನ ದಿನಗಳಲ್ಲಿ ಇನ್ನೂ ಮಾದರಿ ಗ್ರಾಮ ಪಂಚಾಯತಿ ಆಗೋದ್ರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಈ ಒಗ್ಗಟ್ಟನ್ನು ನೋಡಿದಾಗ ನಿಮ್ಮ ಕಡೆ ಆ ಒಂದು ಛಲ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ಸೊ ಆ ಛಲಕ್ಕೆ ಸಂಬಂಧಪಟ್ಟಂಗೆ ಅಧ್ಯಕ್ಷರು ಕೂಡ ಅಷ್ಟೇ ಸಾಥನ್ನು ಕೊಡಬೇಕಾಗ್ತತಿ. ಅದೇ ರೀತಿ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸಾಥ್ ಕೊಡಬೇಕು. ಸೊ ನಾ ಅಧ್ಯಕ್ಷರಲ್ಲಿ ಇನ್ನೊಂದು ಒಂದು ಕಿವಿಮಾತು ಅನ್ನೋದಕ್ಕಿಂತ ಒಂದು ವಿಶೇಷವಾಗಿ ಅವರಿಗೆ ತಿಳಿಸ್ತಕ್ಕಂಥ ವಿಷಯ ಏನಂತಂದರೆ, ನಾನೀಗ ನಿಮ್ಮ ಎಲ್ಲ ಒಂದು ಠರಾವುಗಳನ್ನು ಅವಲೋಕನ ಮಾಡೋದು ನೋಡಿದೆ, ಆದರೆ ಎಲ್ಲೂ ಕೂಡ ಸಹಿಗಳು ಆಗಿರಲಿಲ್ಲ. ಸೊ ಅಧ್ಯಕ್ಷರು ದಯವಿಟ್ಟು ಅದನ್ನು ಅವಾಗಿಂದ ಅವಾಗೆ ಸಭೆ ಮುಗಿದ ತಕ್ಷಣವೇ 2ರಿಂದ 3 ದಿನದಾಗ ಆ ಒಂದು ಠರಾವುಗಳಿಗೆ, ಎಲ್ಲ ಠರಾವುಗಳಿಗೆ ಸಹಿ ಮಾಡ್ತಕ್ಕಂಥದ್ದಾಗಿರ್ಬೋದು.
ಮಾಡ್ತೇವೆ ಸರ್. ಹಾಂ. ಹಾಂ.
ಮತ್ತೆಲ್ಲ ಫೈಲ್ಗಳನ್ನು ನಾನು ಒಂದಿಷ್ಟು ಫೈಲ್ಗಳು ನೋಡಿದೆ, ಯಾವ ಫೈಲ್ಗಳು ಕೂಡ ಸಹಿಗಳಿರಲಿಲ್ಲ. ಸೊ ಅದು ಅವಾಗಿಂದ ಅವಾಗೆ ಸಹಿಗಳನ್ನು ಮಾಡ್ಬೇಕು.
ಹಾಂ.
ಯಾವುದೇ ಕಾರಣಕ್ಕೂ ಸಭೆಯ ಅಧ್ಯಕ್ಷತೆಯನ್ನು ಅಧ್ಯಕ್ಷರ ನೇತೃತ್ವದಲ್ಲೇ ಅಧ್ಯಕ್ಷತೆ ನಡೆದಿರ್ತದೆ.
ಹಾಂ.
ಸೊ ಹಂಗಾಗಿ ಆ ಒಂದು ಠರಾವಿಗೆ ಅಧ್ಯಕ್ಷರ ಸಹಿ ಆದಾಗ ಮಾತ್ರ ಆ ಠರಾವಿಗೆ ಬೆಲೆ ಸಿಗ್ತತಿ, ಇಲ್ಲದೆ ಹೋದ್ರೆ ಆ ಠರಾವಿಗೆ ಬೆಲೆ ಇರುವುದಿಲ್ಲ. ಅದಕ್ಕಾಗಿ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ಸಭೆ ಆದ ತಕ್ಷಣವೇ ಠರಾವಿಗೆ ಸಹಿ ಮಾಡಬೇಕು, ಅಂದಾಗ ಆ ಠರಾವಿಗೆ ಬೆಲೆ ಇರ್ತತಿ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಅಧ್ಯಕ್ಷರು, ಸದಸ್ಯರು ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಮನ್ಸೂರು ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಮಾಡ್ಕೊಂಡು ಹೋಗ್ಬೇಕು. ಮಾದರಿ ಗ್ರಾಮ ಪಂಚಾಯತಿ ಏನಾಗಬೇಕಂದ್ರೆ ಸ್ವಚ್ಛ ರಸ್ತೆ, ಸ್ವಚ್ಛ ಚರಂಡಿ, ಶುದ್ಧ ಕುಡಿಯುವ ನೀರು ಮತ್ತು ಜನರಿಗೆ ಉತ್ತಮ ಆರೋಗ್ಯ, ಉತ್ತಮ ಶಿಕ್ಷಣ, ಇಂಥವೆಲ್ಲ ವಿಷಯಗಳಲ್ಲೂ ಕೂಡ ಎಲ್ಲರೂ ಒಗ್ಗಟ್ಟಿನಿಂದ ಕೂತ್ಕೊಂಡು ಏನು ಕೆಲಸ ಮಾಡ್ತಾರೋ, ಏನು ಖರ್ಚು ಮಾಡ್ತಾರೋ ಸಭೆಯಲ್ಲಿ ನಿರ್ಣಯ ಮಾಡಬೇಕು, ಸಭೆಯಲ್ಲಿ ಠರಾವು ಮಾಡಬೇಕು, ಸಭೆಯಲ್ಲೇ ಬರೆದು ಮಾಡಬೇಕು. ಸಭೆಯಲ್ಲೇ ಚರ್ಚೆ ಮಾಡಿ, ಏನು ಚರ್ಚೆ ಮಾಡ್ತಾರೆ ಸಭೆಯಲ್ಲೇ ಚರ್ಚೆ ಮಾಡಬೇಕು. ಮತ್ತು ಸಭೆಯಿಂದ ಹೊರಗೆ ಹೋದ್ರಲ್ಲ ಮುಗಿದ ಕೆಲಸ. ಸೊ ಅದಕ್ಕಾಗಿ ಪ್ರತಿಯೊಂದೂ ಕೂಡ ಏನು ಖರ್ಚು ಮಾಡ್ತೀರಿ, ಏನು ತರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಎಲ್ಲದೂ ಕೂಡ ಸಭೆಯಲ್ಲೇ ಚರ್ಚೆ ಮಾಡಬೇಕು. ಸಭೆಯಲ್ಲಿ ಚರ್ಚೆ ಮಾಡೋದ್ರ ಮೂಲಕ ನಿಮ್ಮ ಸಭೆಗೆ ಘನತೆ ಕೂಡ ಹೆಚ್ಚಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಮನ್ಸೂರು ಗ್ರಾಮ ಪಂಚಾಯತಿನ ಮಾದರಿಯನ್ನಾಗಿ ಮಾಡಬೇಕು. ಸೊ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ನಿಮ್ಮಲ್ಲೆಲ್ಲ ಲೇಔಟ್ಗಳೆಲ್ಲ ಆಗ್ತಾ ಇದ್ದಾವೆ. ಸೊ ಇಲ್ಲಿ ಬೇರೆ ರೀತಿ ಲೇಔಟ್ಗಳನ್ನು ಆಗದ ರೀತಿಯಲ್ಲಿ ಕೇವಲ ಕಾನೂನುಬದ್ಧವಾಗಿರ್ತಕ್ಕಂಥ ಲೇಔಟ್ಗಳನ್ನು ಮಾಡೋದಕ್ಕೆ ನೀವು ಎಲ್ಲರೂ ಸಹಕಾರ ಕೊಡಬೇಕು. ಯಾವುದೇ ಕಾರಣಕ್ಕೂ ಅಕ್ರಮ ಸಕ್ರಮ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೆ ಇರಬಾರ್ದು. ಮತ್ತು ಸರ್ವೆ ನಂಬರ್ಗಳೆಲ್ಲ ಸೈಟನ್ನು ದಾಖಲು ಮಾಡಿಸ್ತಕ್ಕಂಥದ್ದು ಮಾಡಬಾರ್ದು. ಏನಿದ್ರು NA ಆಗಬೇಕು, ಲೇಔಟ್ ಆಗಬೇಕು, KGP ಆಗಬೇಕು, ಅಂತಹ ಸೈಟ್ಗಳನ್ನು ಮಾಡ್ತಾರೆ. ನೀವು ಮಾಡಿದ್ದೆ ಆದರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಆದಾಯ ಬರ್ತೈತಿ, ನಿಮ್ಮ ಗ್ರಾಮ ಪಂಚಾಯತಿಗೆ ಸರ್ವೆ CA site ಸಿಗ್ತೈತಿ. ಇಲ್ಲೇ ಹೋದ್ರೆ ನಿಮಗೆ CA site ಸಿಗೋದಿಲ್ಲ. ಸೊ ಗ್ರಾಮ ಪಂಚಾಯತಿಯಲ್ಲಿ ಮೂರು ರೀತಿಯ ಆಸ್ತಿಗಳು ಮಾತ್ರ ಅಧಿಕೃತ ಆಸ್ತಿಯಾಗಿರ್ತಾವೆ. ಒಂದನೇದು ಯಾವುದು? ಗೌಠಾನ. ಎರಡನೇದು ಯಾವುದು? ವಸತಿ ಯೋಜನೆಯಲ್ಲಿ ಮಂಜೂರಾಗಿರ್ತಕ್ಕಂಥ ನಿವೇಶನ. ಮೂರನೇದು ಯಾವುದಪ್ಪ ಅಂತಂದರೆ ಏನೇ ಆಗಿ ಲೇಔಟ್ ಆಗಿರ್ತಲ್ಲ. ಇವು ಮೂರು ಮಾತ್ರ ಅಧಿಕೃತ ಆಸ್ತಿ. ಇವು ಮೂರನ್ನು ಹೊರತುಪಡಿಸಿದ್ರೆ ಎಲ್ಲ ಅನಧಿಕೃತ ಆಸ್ತಿಗಳೇ. ನೀವು ಅನ್ಬೋದು, ಯಾಕೆ ಸರ್ ಅನಧಿಕೃತ, ಯಾಕೆ ಸರ್ ನಂದು ಹೊಲ ಐತೆ ಸರ್, ನಾವು ಹೊಲ್ದಾಗ ಒಂದೊಂದು ಗುಂಟೆ ಕೊಡ್ತೀನಿ ಅಂತ ನೀವು ಅನ್ಬೋದು. ಸೊ ನಾಳೆ ದಿನ ಏನು ಮಾಡ್ತೀನಿ, ಎಲ್ಲರಿಗೂ ಒಂದೊಂದು ಗುಂಟೆ ಕೊಡ್ತೀನಿ. ನಾಳೆ ನಾನು ಸತ್ತು ಹೋಗ್ತೀನಿ. ಸತ್ತು ಹೋದ್ಮೇಲೆ ನನ್ನ ಮೊಮ್ಮಗ ಬಂದು ಇದು ನನ್ನ ಅಜ್ಜನ ಆಸ್ತಿ ಅಂತೇಳಿ ಕೋರ್ಟ್ನಾಗ ಕೇಸ್ ಆಗಿದೆ ಅಂತಂದರೆ ಇಲ್ಲಿ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಸರ್ವೆ ನಂಬರ್ದಾಗ ಇದು ರೆವೆನ್ಯೂದಾಗ ಅವ್ರ ಹೆಸರು ಕಡಿಮೆ ಆಗಿರೋದಿಲ್ಲ. ಕೇವಲ ನೀವು ಬಾಂಡ್ ನಂಬರ್ ಕೊಟ್ಟಿದ್ರೆ ಅದು ಅಧಿಕೃತ ಆಸ್ತಿ ಇಲ್ಲ. ಅದಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸರ್ವೆ ನಂಬರ್ಗಳಲ್ಲಿ ಜಾಗಗಳನ್ನು ದಾಖಲು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ಸಕ್ಕೆ ಹೋಗ್ಬೇಡ್ರಿ. ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಎಷ್ಟು ಜವಾಬ್ದಾರಿ ಇರ್ತೈತೋ ಸದಸ್ಯರಿಗೂ ಕೂಡ ಅಷ್ಟೇ ಜವಾಬ್ದಾರಿ. ಮನೆ ಪೇಪರ್ ಹೋದ್ರೆ ಬಂದು ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅವ್ಯವಹಾರ ಆದ್ರೂ ಕೂಡ ಅದಕ್ಕೆ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕಾರಣಕರ್ತರಾಗಿರ್ತಾರೆ. ಸೊ ಅದಕ್ಕೆ ಅಧ್ಯಕ್ಷರು ಕೂಡ ಒಂದು ಇದಕ್ಕೆ ಒಂದು ವಿಷಯ ಹೇಳಕ್ಕಂತ ಏನಪ್ಪ ಅಂತಂದ್ರೆ, ಏನೇ ಒಂದು ಟ್ರಾನ್ಸಾಕ್ಷನ್ ಆಗಿರ್ತಂದ್ರೆ ಅದಕ್ಕೆಲ್ಲರೂ ಕೂಡ ಬಾಧ್ಯಸ್ಥರಾಗಿರ್ತೀವಿ. ಅದಕ್ಕೆ ಠರಾವನ್ನು ಮಾಡುವಾಗ ಯಾವುದು ಕಾನೂನು ಚೌಕಟ್ಟಿನಾಗ ಬರ್ತೈತೆ ಅದನ್ನ ಮಾತ್ರ ಠರಾವ್ ಮಾಡ್ರಿ, ಯಾವುದು ಕಾನೂನು ಚೌಕಟ್ಟಿನಾಗ ಬರಲ್ಲ ಅದನ್ನ ಮಾಡೋಕ್ಕೆ ಹೋಗ್ಕೋಬಾರ್ದು. ಅಂದಾಗ ಎಲ್ಲ ಆಡಳಿತ ಕೂಡ ಸರಿಯಾಗಿರ್ತೈತಿ. ಸೊ ಆ ನಿಟ್ಟಿನಲ್ಲಿ ಮಾದರಿ ಗ್ರಾಮ ಪಂಚಾಯತಿ ಆಗಲಿ, ಮನ್ಸೂರು ಒಂದು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಲಿ, ನೀವೆಲ್ಲರೂ ದಿಲ್ಲಿಗೆ ಹೋಗಿ ಒಂದು ಪ್ರಶಸ್ತಿ ತೆಗೆದುಕೊಂಡು ಬರೋದ್ರಲ್ಲಿ ಎಲ್ಲರೂ ಕಾರಣೀಭೂತರಾಗಿ ಅಂತ ಹೇಳ್ತಾ ಎರಡು ಮಾತಾಡಲು ಅವಕಾಶ ಕೊಟ್ಟರು ಧನ್ಯವಾದಗಳು, ನಮಸ್ಕಾರ.
ಹೆಂಗೆ ಚುನಾವಣೆ ಮಾಡಿ ಮಾಧವ ಆಯ್ಕೆ ಮಾಡಿದ್ರಲ್ಲ, ಆ ಥರ ಕೆಲಸನೂ ಆಗ್ಬೇಕ್ರಿ ಸರ. ಕೆಲಸ ಆಗ್ಬೇಕಂತಂದ್ರೆ ಅಧ್ಯಕ್ಷರೊಬ್ಬರ ಮಾಡಲಿ ಅನ್ನೋದು ಎಲ್ಲರದು ಅನಿಸಿಕೆ ಇದ್ರೆ ಆಗೋದಿಲ್ಲ ಸರ್. ಈಗ ಒಂದು ನರೇಗಾ ಕೆಲಸ ನಡೀಲಿ, ಒಟ್ಟು ಈ 15 ಹಣಕಾಸಿನ ಕೆಲಸ ನಡೀಲಿ, ಎಲ್ಲರೂ ಸಾಥ್ ಕೊಟ್ರೆ ಕೆಲಸ ಆಕಾವ್ರಿ ಸರ. ಒಂದನೇದು. ಎರಡನೇದು ಏನಂದ್ರೆ ನಮ್ಗೆ ಕಾಯಮ PDO ಇಲ್ಲ ಸರ್, ಆಮೇಲೆ ಸೆಕ್ರೆಟ್ರಿ ಅವರಿಲ್ಲ, ಅದು ಪ್ರಾಬ್ಲಮ್ ಐತ್ರಿ ಸರ್ ನಮ್ಗೆ. ನಮ್ಗೆ ದಯಮಾಡಿ ಕಾಯಂ PDO ಅವ್ರನ್ನ ಕೊಡಿಸ್ರಿ, ಸೆಕ್ರೆಟ್ರಿ ಅವ್ರನ್ನ ಕೊಡಿಸ್ರಿ. ನಾವು ठರಾವಿಗೆ ಸಹಿ ಮಾಡಿಲ್ಲ ಅಂತ ನೀವು ಹೇಳಿದ್ರಿ. ನಮ್ಗೆ ठರಾವ್ನಾಗ ಏನು ಬರಿತೀರ ಅನ್ನೋದು ನಮ್ಗೆ ನಮ್ಮ ಮುಂದೆ ಬರೀರಿ, ನಾ ಸಹಿ ಮಾಡ್ತೇನೆ ಅಂತ ಉಳ್ದತ್ರಿ ಸರ. ಇದನ್ನ ಬಿಟ್ರೆ ಬೇರೆ ಏನು ವಿಷಯ ಇಲ್ಲ. ದಯಮಾಡಿ ಅವ್ರು ठರಾವು ನಮ್ಮ ಮುಂದೆ ಬರ್ದಕಾರ ನಮ್ಮ ಸಹಿ ತಗೋಲಿ ಅಂತೇಳಿ ಕೇಳಿದ್ಕೆ ನಾ ಸಹಿ ಮಾಡಿಲ್ಲ ಸರ. ನಮ್ಗೆ PDO ಅವ್ರನ್ನ ಸೆಕ್ರೆಟ್ರಿ ಅವ್ರನ್ನ ನಮ್ಗೆ ಕಾಯಂ ತಂದು ಕೊಡ್ರಿ. ಆಮೇಲೆ ನಮ್ಮ ಸದಸ್ಯರು ಏನದಾರಲ್ರಿ, ಯಾವ ಸದಸ್ಯರಿಗೂ ನಮ್ಗೆ ಭೇದ ಭಾವನೆ ಇಲ್ಲ, ಅವರು ಕೆಲಸ ಮಾಡ್ರಿ ಅಂತ ಹೇಳ್ತೇನೆ ಸರ್ ನಾ ಪ್ರತಿಯೊಂದೂ. ಆದ್ರೆ ಮೊನ್ನೆ ಕಲಘಟಗಿ ತಾಲೂಕಿನಿಂದ ವಿಸಿಟ್ ಬಂದ್ರೆ ಮೇಡಮ್ ಅವ್ರು ಬಂದರು, ಸರ್ ಬಂದರು, ಒಬ್ಬರು ಸದಸ್ಯರೇ ಬರಲಿಲ್ಲ. ಫೋನ್ ಹಚ್ಚಿ ನಮ್ಮ PDO ಅವ್ರು ಕರೆದ್ರೂ ಒಬ್ಬರು ಯಾರು ಬರಲಿಲ್ಲ. ಅವ್ರ ಜೊತೆಗೆ ನಾವು ಒಬ್ರು ಅಡ್ಡಾಡೀವಿ ಸರ್. ಮತ್ತು ಎಲ್ಲರೂ ನಮಗೆ ಸಾಥ್ ಕೊಡಲಿಲ್ಲ ಅಂತಂದ್ರೆ PDO ಅವರು ಸೆಕ್ರೆಟ್ರಿ ಅವರು ಇರ್ಬೇಕು ಹೆಂಗೆ? ನಾವು ಅಧ್ಯಕ್ಷರ ಹೆಂಗೆ ಪ್ರತಿಯೊಂದನ್ನು ಅಧ್ಯಕ್ಷರನ್ನ ಸೂಚನೆ ಮಾಡಿದ್ರೆ ಹೆಂಗೆ ರೀ ಸರ? ಇದಕ್ಕೆಲ್ಲರದು ನಿಮ್ದು ಸಮ್ಮುಖದಿಂದ ನಾವು ಮಾಡುವ ಅನಿಸಿಕೆ ಇದ್ರೆ ನಿಮ್ಗೆ ಯಾರಿಗೆ ಬೇಡ ಅನ್ನೋದಿಲ್ಲ. ಎಲ್ಲ ಕೆಲಸಗಳು ಮಾಡ್ಕೋರಿ. ನೀವು ಏನು ಬಂದಿದ್ದಕ್ಕೂ ನಾ ಎಸ್ ಅದನ್ರಿ. ನಿಮ್ಮ ಮುಂದೆ ಏನು ಮಾಡ್ಬೇಕಂತೀರಲ್ಲ ಅದನ್ನು ನಾನು ಮಾಡ್ತೇನೆ.
ಈಗ ಹೆಂಗೆ ಇವ್ರನ್ನ ಆರಿಸಿರಲ್ಲ, ಹಂಗೆ ಕೆಲಸಗಳನ್ನ ಮಾಡ್ಕೊರಿ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ನೀವು ಕೆಲಸ ಮಾಡ್ತಾನಂದ್ರೆ ನಾ ಬೇಡ ಅನ್ನೋದಿಲ್ಲ. ದಯಮಾಡಿ ನೀವೆಲ್ಲರೂ ನಿಂತ ಕೆಲಸ ಮಾಡ್ರಿ, ನಿಮ್ಗೆ ಯಾರಿಗೆ ಇದನ್ನ ಮಾಡೋದಿಲ್ಲ. ಆಮೇಲೆ PDO ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಈಗ ಬಂದವ್ರಿಗೆ ಅವ್ರಿಗೆ ಸಾಥ್ ಮಾಡ್ರಿ, ಅವರು ಮಾಡ್ತಾರ. ಅವ್ರನ್ನ ಮುಂದೆ ನಿಂತಲ್ಲಿ ಯಾರ್ದಾರ ಬಂದ್ರಂದ್ರೆ ಊರನವ್ರು ಬೇಸೋದು, ಇಲ್ಲಿ ಅಧ್ಯಕ್ಷರು ಬಂದ್ರಂದ್ರೆ ಯಾರ ಅಧಿಕಾರಿಗಳು ಬಂದಾಗ ನಡಕ್ ದಾರ್ಯಾಗ ತರ್ಬೋದು, ಇದೆಲ್ಲ ನಮ್ಗೆ ಸರಿ ಕಾಣೋದಿಲ್ಲ. ನೀವು ದಯಮಾಡಿ ಎಲ್ಲರೂ ಸಹಕಾರದಿಂದ ಕೆಲಸ ಮಾಡ್ತಾನಂದ್ರೆ ನಂದೇನು ಅಭ್ಯಂತರ ಇಲ್ಲ. ಈಗ ಮಾದ ಚಿಗೋನ್ ಹೆಂಗೆ ಆಯ್ಕೆ ಮಾಡಿರಲ್ಲ, ಹಂಗೆ ಆಯ್ಕೆ ಮಾಡಿ ಎಲ್ಲ ಕೆಲಸ ಮಾಡಿರಿ, ನಾ ಬೇಡ ಅನ್ನೋದಿಲ್ಲ. ಈ ಚುನಾವಣೆ ಅಧಿಕಾರಿಗಳಿರ್ಬೋದು, ತಾಲೂಕ್ ಪಂಚಾಯತಿ ಸರ್ ಇರ್ಬೋದು, ನಮ್ಮ ಸದಸ್ಯರು ಇರ್ಬೋದು, ನಿಮ್ಗೆ ದಯಮಾಡಿ ಕೈ ಮುಗಿದು ಹೇಳ್ತೀನಿ, ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ಕೆಲಸಗಳು ಮಾಡ್ಕೊಂಡು ಹೋಗಿ.
ಹಾಗೂ ಧಾರವಾಡದಿಂದ ಆಗಮಿಸಿದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಹೂಗಾರ್ ಸರ್ ಅವರಿಗೆ, PDO sir ಅವರಿಗೆ ಮತ್ತು ಉಳಿದ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಈ ದಿನ ನನ್ನನ್ನು ಬಹುಮತದಿಂದ ಆಯ್ಕೆ ಮಾಡಿ ಎಲ್ಲರೂ ನನಗೆ ಉಪಾಧ್ಯಕ್ಷರ ಸ್ಥಾನವನ್ನು ಕೊಟ್ಟಿದ್ದಕ್ಕಾಗಿ ನಾನು ಎಲ್ಲರಿಗೂ ಚಿರಋಣಿಯಾಗಿರುತ್ತೇನೆ.
ಹ್ಞೂ ಹ್ಞೂ
ನನ್ನ ನಮಸ್ಕಾರಗಳು.
ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಭಾಗಿಯಾದಂಥ ಯಾವತ್ತು ಮನ್ಸೂರ್ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೆ ಹಾಗೂ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸಹೋದರ ಶ್ರೀ ಗಂಗಾಧರ್ ಸರ್ ಬಂದಿದ್ದಾರೆ, ಅವರಿಗೂ ಕೂಡ ಹಾಗೂ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸಹೋದರ ಶ್ರೀ ವಿರೂಪಾಕ್ಷ ಕುಲಕರ್ಣಿ ಸರ್ ಅವರಿಗೆ ಹಾಗೂ ಯಾವತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಪೊಲೀಸ್ ಇಲಾಖೆಯಿಂದ ಬಂದಂಥ ಸಹೋದರಿಯರಿಗೆ, ಸಹೋದರರಿಗೆ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ಎಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ನಡೆಸಿಕೊಟ್ಟದ್ದಕ್ಕಾಗಿ ಮನ್ಸೂರ್ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಪರವಾಗಿ, ಅಧ್ಯಕ್ಷರ, ಉಪಾಧ್ಯಕ್ಷರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಸಭೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ ಅಂತೇಳಿ ಎಲ್ಲರಿಗೂ ನಮಸ್ಕಾರ.
ಹ್ಞೂ ಅವ್ರಿಗೆ ಹೇಳಿದಾರೆ ಬಂದಿಲ್ಲ. ಹ್ಞೂ, ಆಯಿತಾ? ಹ್ಞೂ ಹ್ಞೂ, ಸರಿ.